ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿಂದ ಸರಿಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವ ಶ್ರೀ vidya Chowdeshwari ದೇವಿ ಮಹಾಸಂಸ್ಥಾನ ಮಠಕ್ಕೆ ನಾವು ಇವತ್ತು ಹೊರಟಿದ್ದೇವೆ. ಇದು ಬರೋದು KJ Devapatna, Hangarahalli, Huliyur Durga ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆಗೆ. ಇಡೀ ಭೂಮಂಡಲವೇ ಅದೆಷ್ಟೋ ರಹಸ್ಯಕಾರಿ ವಿಷಯಗಳನ್ನು ಒಳಗೊಂಡಿದೆ. ಬಿಡಿಸಲಾರದಷ್ಟು ಒಗಟುಗಳನ್ನು ಹೊಂದಿದೆ. ಕಾಣದ ಕೈಗಳ ಅಗೋಚರ ಶಕ್ತಿಗಳು ಊಹೆಗೂ ನಿಲುಕದಂತೆ ನಮ್ಮ ಕಣ್ಣ ಮುಂದೆ ಇದೆ. ಚಕಿತಕಾರಿ ಸಂಗತಿಗಳು ದಿನನಿತ್ಯ ಜೀವನದಲ್ಲಿ ಬಹಳಷ್ಟು ನಡೆಯುತ್ತವೆ. ಇದಕ್ಕೆಲ್ಲ ಕಾರಣ ಭಗವಂತ ಎಂಬುದೇ ನಂಬಿಕೆ ಕಣ್ರಿ. ಬನ್ನಿ ವೀಕ್ಷಕರೇ, ಇಲ್ಲಿನ ಪವಾಡ ಬಗ್ಗೆ ತಿಳಿದುಕೊಳ್ಳೋಣ.
ನಾನಿವತ್ ಬಂದಿದ್ದೀನಿ ಶ್ರೀ vidya Chowdeshwari ಸಂಸ್ಥಾನ ಮಠಕ್ಕೆ. ಸೊ ಇಲ್ಲಿನ ಪವಾಡಗಳನ್ನ ನಿಮಗ್ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ತುಂಬಾ ಜನ ಕಮೆಂಟ್ ಆಗ್ತಾ ಇದ್ರಿ, ಈ ಒಂದು ಮಠಕ್ಕೆ ಹೋಗಿ ಇಲ್ಲಿನ ಪವಾಡಗಳನ್ನು ತಿಳಿಸಿ ಅಂತ ಕೇಳಕ್ ಇಷ್ಟಪಡ್ತಿದ್ರಿ. ಸೊ ಅದಕ್ಕೋಸ್ಕರ ನಿಮ್ಗೋಸ್ಕರ ನಾನು ಇಲ್ಲಿನ ಪವಾಡಗಳೇನು, ಇಲ್ಲಿನ ವಿಶೇಷತೆಗಳೇನು ಅಂತ ತೋರ್ಸಕ್ ಬಂದಿದ್ದೀನಿ. ಹಾಗಿದ್ರೆ ಇನ್ನೇನಕ್ ತಡ, ಇಲ್ಲಿನ ವಿಶೇಷತೆಗಳನ್ನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಇನ್ನೇನಕ್ ತಡ ಹೋಗೋಣ.
ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।
ನಮಸ್ಕಾರ, ಹಾವೇರಿ ಡಿಸ್ಟಿಕ್ ಇಂದ ಬಂದಿದೀವಿ.
ಎಲ್ಲಿಂದ ಬಂದಿದ್ದೀರಾ? ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ತಾಯಿ?
ನಾನೀಗ 15 ದಿನದ ಹಿಂದ್ಗಡೆ ಬಂದಿದ್ದೆ. 15 ದಿನದೊಳಗ ನನಗೆ ರಿಸಲ್ಟ್ ಬಂದಿದೆ. ಏನಾಗಿದೆ ಏನಿಲ್ಲ, ನನ್ನ ಜೀವನದಲ್ಲಿ ಏನೇನ್ ನಡೆದಿತ್ತು ಅದೆಲ್ಲ ಇಲ್ಲಿ ನಾ ಬಂದ ಕಾಲಿಟ್ಟಿದ ತಕ್ಷಣ ಗುರುಗಳು ಎಲ್ಲ ನಿಜಾನೇ ಹೇಳ್ಬಿಟ್ರು. ಅದ ಹಂಗಾಗಿ ನಾ ಬೇಡ್ಕೊಂಡ್ ಹೋಗಿದ್ದೆ. 15 ದಿನ ಬಿಟ್ಟು ಬನ್ನಿ, ಅದ್ರ ಮುಡುಪು ಕಟ್ಟಿಡಿ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀನಿ. ಹೋಮ ಇದೆ, ವೈಬ್ರೇಷನ್ ಚೆನ್ನಾಗಿದೆ, ಇಲ್ಲಿ ಪಾಸಿಟಿವ್ ವೈಬ್ ಇದೆ ಇಲ್ಲಿ ಎಲ್ಲ ಫುಲ್. ನನಗೆ ಅನ್ಸಿದ ಮಟ್ಟಿಗೆ ನನಗೆ ಒಳ್ಳೇದಾಗಿದೆ. 15 ದಿನದಲ್ಲೇ ನನಗೆ ರಿಸಲ್ಟ್ ಬಂತು.
ಒಂದು ಎಕ್ಸಾಂಪಲ್ ಕೊಡ್ಬೋದಾ, ಈ ತಾಯಿಯಿಂದ ನನಗೆ ಇಂಥದ್ದು ಒಳ್ಳೇದಾಗಿದೆ?
ಮನೇಲಿ ಸ್ವಲ್ಪ ಕಿರಿಕಿರಿ, ಅತ್ತೆ ಮಾವನಿಂದ ಇಲ್ಲ ಹಸ್ಬೆಂಡ್ ಇಂದ ಒಂದ್ ಸ್ವಲ್ಪ ಕಿರಿಕಿರಿ, ಅದೆಲ್ಲ ಮನೇಲಿ ಸಮಾಧಾನ ಅನ್ನೋದು ಇರ್ಲಿಲ್ಲ. ಇಲ್ಲಿ ಬಂದ್ ಹೋಗಿಂದ ನನ್ಗೆ ಏನು ಮನೇಲಿ ಒಬ್ರು ಏನು ಮಾತ್ ಅಂತಿಲ್ಲ ನನ್ನ ಹತ್ರ. ದೇವಸ್ಥಾನಕ್ಕೆ ಹೋಗ್ ಬಂದೆ, ಅಲ್ಲಿಂದ ಅರ್ಶಿನ ನೀರು ಅದೆಲ್ಲ ಸ್ನಾನ ಮಾಡಿದ್ವಲ್ಲ, ಅರ್ಶಿನ ನೀರು, ಸಾಲಿಗ್ರಾಮದ ನೀರು, ಗರುಡನ ಎಲ್ಲ ಪ್ರದಕ್ಷಿಣೆ ಮಾಡ್ತದಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಎಷ್ಟೋ ದೇವಸ್ಥಾನಗಳು ಅಡ್ಡಾಡಿದೇವಿ, ಬಟ್ ಈ ತರ ವೈಬ್ರೇಷನ್ ಇರೋದು, ಈ ತರ ಒಳ್ಳೇದಾಗಿರೋದು ಇದೇ ಫಸ್ಟ್ ದೇವಸ್ಥಾನ. ನಾನು ಸುಮಾರು ಎಲ್ಲ ಕಡೆ ಮಹಾರಾಷ್ಟ್ರ ಎಲ್ಲ ಕಡೆ ಅಡ್ಡಾಡ್ ಬಂದಿದ್ದೇನೆ, ಬಟ್ ಇಲ್ಲಿ ಇರೋಂತ ನೆಮ್ಮದಿ ಎಲ್ಲೂ ನನಗ್ ಸಿಕ್ಕಿಲ್ಲ. ಇದು ಚೆನ್ನಾಗಾಗಿದೆ ನಾನ್ ಬಂದ್ಮೇಲೆ.
ಆ ಒಂದು ಅರಿಶಿಣ ನೀರು ಹಾಕೊಂಡಾಗ ನಿಮ್ ಮನ್ಸಿಗೆ ಹೆಂಗ್ ಅನ್ಸ್ತು?
ನಮ್ಮಲ್ಲಿರುವ ಕಲ್ಮಶಗಳು ಯಾವ್ದು ಕಣ್ಣಿಗೆ ಬರಲ್ಲ. ಇಲ್ಲೆಲ್ಲ ನಮ್ಮ ಒಳಗೆ ಏನೋ ಕೆಟ್ಟದ್ದೋ ಇರ್ಲಿ ಏನೋ ಇರ್ಲಿ ಅದೆಲ್ಲ ಹೊರಗೆ ಹೋಗುತ್ತಂತ ಒಂದ್ ನಂಬಿಕೆ ನನಗೆ ಅನ್ಸಿದೆ. ಅದು 15 ದಿನ ಒಳಗಡೆ ನನ್ನ ಮನ್ಸಿನಲ್ಲಿ ಏನಿತ್ತು, ನನ್ನ ಮನೆಯಲ್ಲಿ ಏನೇನ್ ಆಗ್ತಿತ್ತು, ನೋವುಗಳು ಕಷ್ಟಗಳು ಅದೆಲ್ಲ ಪರಿಹಾರ ಆಗಿದೆ ನನಗೆ.
ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರು ಬನ್ನಿ, ನಿಮ್ದು ಏನೋ ಕಷ್ಟ ಇರ್ಲಿ ಅಮ್ಮನ ಹತ್ರ ಹೇಳ್ಕೊಂಡ್ರೆ ಪರಿಹಾರ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ. ನಂಬಿಕೆ ಏನೋ ದೃಢ ನಂಬಿಕೆ, 100ಕ್ಕೆ 100 ನಾನು ಹೇಳ್ತೀನಿ. ಇಲ್ಲೆಲ್ಲ ಬಂದವ್ರಿಗೆ ಒಳ್ಳೇದೇ ಆಗಿದೆ. ಹಂಗಾಗಿ ಇಷ್ಟು ಜನ ಬರ್ತಿದ್ದಾರೆ ಇಲ್ಲಿ, ಇಲ್ಲ ಅಂದ್ರೆ ಬರ್ಲಿಕ್ಕೆ ಕಾರಣನೇ ಅಲ್ಲ ಇದು.
Thank you.
Thanks.
ನಮಸ್ತೆ, ನಾ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿಂದ ಬರ್ತಿರೋದು.
ಎಲ್ಲಿಂದ ಬಂದಿದ್ದೀರಾ? ಓಕೆ, ನಿಮ್ಮ ಹೆಸರು?
ಅನ್ನಪೂರ್ಣ ಅಂತ.
ಅನ್ನಪೂರ್ಣ ಅಂತ. ಓಕೆ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
6 ತಿಂಗಳಿಂದ ಬರ್ತಾ ಇದ್ದೇನೆ. ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ಒಂದು ಸ್ಟ್ರೋಕ್ ಆಗಿತ್ತು. ಬಟ್ ಇಲ್ಲಿ ಬಂದು ಹೋದಾಗಿಂದ ನಡೀತಾ ಇದಾರೆ, ಹುಷಾರಾಗಿದ್ದಾರೆ. ಬಟ್ ಅಮ್ಮನ್ ಶಕ್ತಿ ತುಂಬಾನೇ ಇದೆ. ನನಗೆ 100ಕ್ಕೆ ಅಂದ್ರೆ 100 ಅಂತ ಹೇಳಕ್ ಆಗಲ್ಲ, ತುಂಬಾ ಅಂತಂದೇ ಹೇಳ್ಬೋದು ಅಷ್ಟು.
ಏನಾಗಿತ್ತು ನಿಮ್ಮ ಮನೆಯವ್ರಿಗೆ?
ನಮ್ಮ ಮನೇಲಿ ಸ್ಟ್ರೋಕ್ ಆಗಿತ್ತು. ಬಂದ್ ಒಂದ್ಸಲ ನಾನು ಅನ್ಕೊಂಡ್ ಹೋದಾಗಿಂದ ನಡೀತಾ ಇದ್ದಾರೆ, ಚೆನ್ನಾಗಾಗಿದ್ದಾರೆ, ಮನ್ಸಿಗೆ ನೆಮ್ಮದಿ ಸಿಕ್ಕಿದೆ, ತುಂಬಾ ಪವರ್ ಇದೆ. ಹೇಳ್ಕೊಳಕ ಆಗ್ಲಾರ್ದಷ್ಟು ತುಂಬಾ ಶಕ್ತಿ ಇದೆ ಅಮ್ಮಂದು.
ಅಂದ್ರೆ ನೀವು ಮುಂಚೆ ಹಾಸ್ಪಿಟಲ್ ಎಲ್ಲ ತೋರಿಸಿಲ್ವಾ?
ತೋರ್ಸಿದ್ವಿ.
ಕಡಿಮೆ ಆಗಿರ್ಲಿಲ್ಲ?
ಕಡಿಮೆ ಅಂದ್ರೆ ಅಷ್ಟು ಟ್ರೀಟ್ಮೆಂಟ್ ಕೊಟ್ಟಾಗಿಂದ ಚೆನ್ನಾಗಾಗ್ಲಿಲ್ಲ. ಇಲ್ಲಿ ಬಂದ್ ಅಷ್ಟು ನೀರು ಹಾಕೊಂಡ್ ಹೋದ್ಮೇಲೆ ಮತ್ತೆ ಗುರುಗಳನ್ನ ನಾವು ಕೇಳಿದ್ವಿ. ನಮ್ ಮನ್ಸಲ್ಲಿ ಇರೋದು ಅವ್ರಿಗೆ ಏನು ಇದ್ಕಿದಂಗೆ ಹೇಳ್ತಾರೆ, ಅವ್ರಿಗೆ ಹೆಂಗ್ ಗೊತ್ತಾಗುತ್ತೋ. ಅಮ್ಮನ್ ಶಕ್ತಿ ತುಂಬಾ ಇದೆ ಗುರುಗಳಿಗೆ. ಗುರುಗಳ ಬಗ್ಗೆ ಹೇಳಕ್ ಹೋದ್ರೆ ತುಂಬಾ ದೊಡ್ಡದಿದೆ. ಹಾಗಾದ್ರೆ ತುಂಬಾ ನಮ್ ಮನ್ಸಲ್ಲಿ ಏನ್ ಅನ್ಕೊಂತೇವೆ ಅದನ್ನೇ ಹೇಳ್ತಾರೆ. ತುಂಬಾ ಒಳ್ಳೇದಾಗಿದೆ ನನ್ಗೆ ಇಲ್ಲಿ ಬಂದಾಗಿಂದ. ಅಂದ್ರೆ ತುಂಬಾ ನೆಮ್ಮದಿ ಸಿಕ್ಕಿದೆ. ಇಲ್ಲಿ ಬಂದ್ರೆ ಹೋಗ್ಬೇಕು ಮನೆಗೆ ಅಂತ ಅನ್ಸಲ್ಲ. ನಾನು ಇಲ್ಲಿ ಬಂದು ಅಮ್ಮನ್ ಸೇವೆ ಮಾಡ್ತೇನಿ. 6 ತಿಂಗ್ಳಾಯ್ತು ನಾನ್ ಬರಾಕ್ ಕುಂತು. ಪ್ರತಿ ಅಮಾವಾಸ್ಯೆಗೂ ಹುಣ್ಣಿಮೆಗೂ ಬಂದೇ ಬರ್ತೇನೆ.
ಓಕೆ ಅಮ್ಮ, ಅಂದ್ರೆ ನೆಕ್ಸ್ಟ್ ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾ ಕಡೆ ದೇವಸ್ಥಾನ ಹೋಗೋಕ್ಕಿಂತ ಇಲ್ಲಿ ಬಂದು ಒಂದ್ಸಲ ಬಂದ್ ಹೋದ್ರೆ ಅವರೇ ನಮ್ಮಂಗೆ ಹೇಳ್ತಾರೆ. ತುಂಬಾ ಎಲ್ಲಾರು ಬನ್ನಿ, ದೇವಸ್ಥಾನ ನೋಡಿ, ಅಮ್ಮನ ಭಕ್ತಿ ಇಂದ ಕೇಳ್ಕೊಂಡ್ರೆ ಆಗದೆ ಇರೋದ್ ಯಾವ್ದು ಇಲ್ಲ, ಎಲ್ಲ ಆಗುತ್ತೆ.
ಇವತ್ತಿನ ವಿಶೇಷತೆ ಬಗ್ಗೆ ಹೇಳಿ ಸ್ವಲ್ಪ.
ಏನು ವೈಶಾಖ ಮಾಸ ಶುಕ್ಲಪಕ್ಷ ಚತುರ್ದಶಿ ಭಾನುವಾರ ವಿದ್ಯಾಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ. ಈ ಭಾರತ ದೇಶದಲ್ಲಿ ಬಹಳ ವಿಶೇಷವಾಗಿ ಹಿಂದೂ ಸನಾತನ ಧರ್ಮ ಅಂದ್ರೇನೆ ಆಚಾರ ವಿಚಾರ, ಈ ಕಡೆ ಸಮವಸ್ತ್ರ, ಶಾಸ್ತ್ರ, ಪುರಾಣ, ಇತಿಹಾಸಗಳನ್ನು ನಾವು ನೋಡ್ತಾ ಇರ್ತೀವಿ. ಗತಕ ಕಾಲ, ಇಹಕಾಲ, ಹೋದ ಕಾಲ ಅಂತ ಹೇಳ್ತೀವಿ. ಶಾಸ್ತ್ರ ಹೇಳುತ್ತೆ, ಒಬ್ಬ ಮನುಷ್ಯನ ಜೀವನ ಸಾರ್ಥಕತೆ ಆಗ್ಬೇಕಾದ್ರೆ ಹುಟ್ಟಿದೀವಿ, ಒಂದಿನ ಬದುಕ್ತೀವಿ, ಒಂದಿನ ಸಾಯ್ತೀವಿ, 3 ದಿನದ ಜೀವನ ಇರುತ್ತೆ. ಈ 3 ದಿನ ಜೀವನದಲ್ಲಿ ಹುಟ್ಟಿದಾಗ 4 ಜನ ಸೇರಿ ಹೆಸರು ಕಟ್ತಾರೆ, ಬದುಕಿದಾಗ ಹೆಸರನ್ನ ಕರೀತಾರೆ. ನೀನು ಹೋದ್ಮೇಲೆ ಅದನ್ನು ಶಾಶ್ವತವಾಗಿರೋ ಹಾಗೆ ಒಂದು ಒಳ್ಳೆ ಕೆಲಸ ಮಾಡಬೇಕಪ್ಪ ಅಂತ ಹೇಳಿ ಹಾಗೆ ಒಂದು ವಿದ್ಯಾಚೌಡೇಶ್ವರಿ ಮಠದಲ್ಲಿ ನಾವು ಸನ್ಯಾಸಿಗಳಾಗಿ ಇಲ್ಲೊಂದು ಸೇವೆ ಮಾಡ್ತಾ ಇದ್ದೀವಿ. ಈ ಮಠವನ್ನ ಶೃಂಗೇರಿ ಶಾರದಾ ಪೀಠದ ಗುರುಗಳಿಗೆ ಸಮರ್ಪಣೆ ಮಾಡಿದ್ದೀವಿ. ಹಾಗಾಗಿ ಇದು ವಿದ್ಯಾಚೌಡೇಶ್ವರಿ ಮಠ ಈಗ ಶಾರದಾ ಪೀಠ. ಶಾರದಾ ಪೀಠದಲ್ಲಿ ಯಾವಾಗಲೂ ನ್ಯಾಯ, ನೀತಿ, ನಿಷ್ಠೆ, ಧರ್ಮ ಅಂತ ಪರಿಪಾಲನೆ ಮಾಡಲೇಬೇಕು. ಹಾಗೆ ಈ ಮಠದಲ್ಲೂ ಸುಧಾ ಇತ್ತೀಚಿನ ದಿನದಲ್ಲ, ಹಿಂದಿನಿಂದನೂ ಸುಧಾ ಇದನ್ನ ಪರಿಪಾಲನೆ ಮಾಡಿದ್ದೀವಿ.
ಇವತ್ತು ಅಮ್ಮನವರ ವರ್ಧಂತಿ ಮಹೋತ್ಸವದ ಅಂಗವಾಗಿ ಶತಚಂಡಿ ಯಾಗ ಇತ್ತು. ಈ ಯಾಗದಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಭಾರತಕ್ಕೆ ನಮ್ಮ ಸನಾತನ ಧರ್ಮದ ಭಾರತ ದೇಶದ ಯಾವುದೇ ತರ ಉಪದ್ರವಗಳು ಬಂದರೂ ಸುಧಾ ಅದನ್ನು ದೂರ ಮಾಡಬೇಕು, ಶಮನ ಮಾಡಬೇಕು ಅಂತ ಭಗವತಿಯಾದಂಥ ಶತಚಂಡಿಯರಲ್ಲಿ ನಾವು ಪ್ರಾರ್ಥನೆ ಮಾಡಿ ಕೇಳಿದ್ದೀವಿ. ಎರಡನೇ ವಿಚಾರ, ಶಾಸ್ತ್ರ ಏನ್ ಹೇಳುತ್ತೆ, ಧರ್ಮ ಏನ್ ಹೇಳುತ್ತೆ ಅಂದ್ರೆ, ರಾಜ ರಾಕ್ಷಸ ರೂಪಂ ಸ್ವರೂಪಂ ಪಂಚಂ ಪ್ರಧಾನಂ ವ್ಯಾಘ್ರ ರೂಪೇ ಪರಿವಾರಂ ಶ್ವಾನ ರೂಪಂ ಯಥಾ ರಾಜ ತಥಾ ಪ್ರಜಃ. ರಾಜ ರಾಕ್ಷಸನಾಗ್ಬಾರ್ದು, ಮಂತ್ರಿ ವ್ಯಾಘ್ರವಾಗ್ಬಾರ್ದು, ಪರಿವಾರ ಶ್ವಾನವಾಗುತ್ತೆ. ನೀನೇನು ಕೊಡ್ತೀಯೋ ಅದನ್ನು ವಾಪಸ್ ರಿಟರ್ನ್ ಕೊಡುತ್ತೆ. ಅದಕ್ಕೆ ಹೇಳುತ್ತೆ, ಈ ದೇವಸ್ಥಾನ ಇದ್ರೆ ಕಮರ್ಷಿಯಲ್ ಜಾಗ ಮಾಡಬಾರ್ದು ನಾವು. ದೇವಸ್ಥಾನ ಭಕ್ತರಿಗೆ ಮಾದರಿ ಆಗಿರ್ಬೇಕು. ಹೇಗೆ ಮಾದರಿ ಅಂದ್ರೆ, ಕಷ್ಟಪಟ್ಟು ಬಂದವರು ಇಷ್ಟಪಟ್ಟು ಕ್ಷೇತ್ರಕ್ಕೆ ಉಳ್ಕೊಳ್ಳೋ ಭಕ್ತರನ್ನ ಮಾಡಬೇಕು. ಏನೋ ಒಂದು ಹೇಳೋದು, ಏನೋ ಒಂದು ಬಿಡೋದು ಮಾಡಬಾರ್ದು ಯಾರನ್ನು ಅಷ್ಟೇ. ಹಾಗಾಗಿ ಇವತ್ತಿನ ಯಾಗದಲ್ಲಿ ಇಷ್ಟೇ, ನಮ್ಮ ಸೈನಿಕರಿಗೆ ಯಾವುದೇ ತರ ಉಪದ್ರವಗಳು ಬರಬಾರ್ದು. ಭಾರತ ದೇಶ ವಿಶ್ವಗುರುವಾಗಬೇಕು, ಸನಾತನ ಧರ್ಮ ಬೆಳಿಬೇಕು, ಆಸ್ತಿಕರು ಆಸ್ತಿಕರಾಗಿ ಉಳಿಬೇಕು, ನಾಸ್ತಿಕರು ಆಸ್ತಿಕರಾಗಿ ಬದುಕಬೇಕು ಅಂತೇಳಿ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಯಾಗದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತರಿಗೂ ನಮ್ಮ ಭಾರತ ದೇಶದಲ್ಲಿ ನಡೀತಾ ಇರುವಂತ ಒಂದು ಯುದ್ಧ ಪಾಪಿಗಳನ್ನ ಸಂಹಾರ ಮಾಡು ಅಂತ ಹೇಳಿ ಭಗವತಿಯಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಅದು ಸಂಹಾರ ಆಗ್ತಾ ಇದೆ. ನಮ್ಮ ಗುರುಗಳು ಹೇಳಿದ್ದಾರೆ, ಆ ಮಾತು ಸತ್ಯ ಆಗತ್ತೆ. ಇಡೀ ಭಾರತ ದೇಶ ಒಂದು ದಿನ, ವಿಶ್ವ ಒಂದು ದಿನ ಸನಾತನ ಧರ್ಮದ ಇಡೀ ವಿಶ್ವವೇ ಭಾರತವಾಗಿ ಬೆಳಗುತ್ತೆ ಅಂತ ಸಂಕಲ್ಪ ಮಾಡಿದ್ವಿ. ಹಾಗಾಗಿ ಎಲ್ಲರಿಗೂ ನಮ್ಮ ಗುರುಗಳಾದಂಥ ಶೃಂಗೇರಿ ಮಠದ ಮಹಾ ಸನ್ನಿಧಾನದವರ ಅನುಗ್ರಹ ಇರಲಿ ಅಂತ ನಾವು ಗುರುಗಳಲ್ಲಿ ಶಾರದಾ ಪರಮೇಶ್ವರಿಯಲ್ಲಿ, ತಾಯಿ ವಿದ್ಯಾಚೌಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.